ಲಾಸ್ಟ್ ಜುಲೈ ಆಗಸ್ಟಿಂದ ಶುರುವಾಗಿದ್ದೀವಿ. ಫಸ್ಟ್ ನಾವು ಒಂದು ಹದಿನೈದು ಇಪ್ಪತ್ತು ಜನ ಡೈರೆಕ್ಟರ್ಗಳನ್ನ ಕರೆದು ಎಲ್ಲ ಸ್ಟೋರಿಗಳನ್ನೆಲ್ಲ ಚ ಇದು ಮಾಡಿ ಎಲ್ಲ ಅನಲೈಸ್ ಮಾಡಿ, ಯಾಕೆಂದರೆ ಇವರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಇದು I T company ತೊಲೋನ್ಸ್ ಅಂತ ಹೇಳ್ಬಿಟ್ಟು, ಅದರಲ್ಲಿ ಇವರು ಒನ್ ಆಫ್ the directors, ಇವ್ರು ಗಂಡ ಹೆಂಡತಿ ಫೌಂಡರ್ಸು. ಬಟ್ ಗರಿಮಾ ಅವ್ರಿಗೆ ಮ್ಯೂಸಿಕ್ಕು ಮತ್ತು ಮೂವೀಸ್ ಮೇಲೆ ಒಂದು ಅವರಿಗೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದ್ಗಡೆ ಅವ್ರದ್ದು ಸಣ್ಣ ವಯಸ್ಸಲ್ಲಿ ಅವ್ರಿಗೆ ಅದೊಂದು ಪ್ಯಾಷನ್ ಅಂತ ಇತ್ತು. ಅದನ್ನು ಅಪ್ಗ್ರೇಡ್ ಮಾಡಬೇಕು ಮಾಡಬೇಕು ಅಂತ ಅವರು ತುಂಬ ಇದು ಮಾಡ್ತಾಯಿದ್ರು. ಬಟ್ ಸಮ್ ಬಿಸ್ನೆಸ್ಸು ಅದು ಇದು ಎಲ್ಲ ಸ್ಟ್ರಗಲಲ್ಲಿ ಅದನ್ನು ಹಂಗೆ ಸೈಡಿಗೆ ಇಟ್ಟರು. ಬಟ್ ಇವಾಗ ಮತ್ತೆ ಅದನ್ನು ಚೇರಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಇಂಡಸ್ಟ್ರಿಗೆ ಬರಬೇಕು ಅಂತೇಳಿ ಫಸ್ಟ್ ಒಂದು ಶಾರ್ಟ್ ಮೂವಿ ಮಾಡಿದ್ರು, ಕ್ಯೂಟೋ ಅಂತ ಹೇಳ್ಬಿಟ್ಟು. ಕನ್ನಡದಲ್ಲಿ ಯಾವ ಥರ ಮಾಡೋಣ, ಹೆಂಗೆ ಮಾಡೋಣ, ಯಾರು ಏನು ಎತ್ತ ಎಲ್ಲ ಪ್ರತಿಯೊಂದನ್ನು ಆರ್ ಎನ್ ಡಿ ಮಾಡಿಬಿಟ್ಟು, ಯೂಶ್ವಲಿ ನಮ್ಮದು ಕಾರ್ಪೊರೇಟ್ ಕಂಪ್ನಿಗಳೆಲ್ಲ ಪ್ರತಿಯೊಂದು ವಿಷಯಕ್ಕೂ ಯಾವ್ಯಾವ ಥರ ಡೆಪ್ತ್ ಹೋಗ್ತೀವಿ, ಏನೇನು ಮಾಡ್ತೀವಿ, ಯಾವ ಥರ ಅದನ್ನು ಔಟ್ಪುಟ್ ತಗೊಳ್ತೀವಿ. ಯಾಕಂದರೆ ನಾವು ಕನ್ಸಲ್ಟಿಂಗ್ ರಿಸರ್ಚಲ್ಲಿರೋದು, ಬಟ್ ಅದು ಟಾಪ್ ಹಂಡ್ರೆಡ್ ಕಂಟ್ರೀಸಲ್ಲಿ ಇರ್ತೀವಿ. ಬಟ್ ಇಲ್ಲಿ ಬಂದ್ಬಿಟ್ಟು kannada ಇಂಡಸ್ಟ್ರಿಯಲ್ಲಿ ಯಾವ ಥರ ನಾವೆಲ್ಲರನ್ನೂ ಇದು ಮಾಡಬೇಕು, ಎಲ್ಲಿ ಯಾವ ಥರ ಇದನ್ನು ಮಾಡಬೇಕು. ಯಾಕಂದರೆ ಮಾಂತೇಶಿಗೆ ಎವ್ರಿ ಡೇ ಚಾಲೆಂಜ್ ಕೊಡ್ತಾ ಇದ್ದೀವಿ, ಒಂದು ದಿವಸ ಅಂತಲ್ಲ. ಈ ಕಡೆ ಸ್ಟೋರಿ ಆಗಲಿ, ಆರ್ಟಿಸ್ಟ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಬಟ್ ಒಬ್ಬೊಬ್ರ ಹತ್ರನೂ ನಾನು ಮಾಂತೇಶ್ ಎಷ್ಟು ಡಿಸ್ಕಷನ್ ಮಾಡಿ ಮಾಡಿ, ಯಾಕೆಂದರೆ ಒಂದು ಪ್ರೊಡ್ಯೂಸರ್ ಹತ್ರ ಒಂದು ಇದಕ್ಕೆ ಅಪ್ರೂವಲ್ ತೊಗೊಬೇಕಂದ್ರೆ ತುಂಬ ಕಷ್ಟ ಇರುತ್ತೆ. ಬಟ್ ಇವಾಗ ನಾವು I T ಕಂಪ್ನಿಲಿ ಯಾವ ಥರ ನಾವು ಮಾಡ್ತೀವಿ, ಇನ್ಕ್ಲೂಡಿಂಗ್ ಬಜೆಟಿಂದ ಹಿಡಿದು ಪ್ರತಿಯೊಂದು ಒಂದೊಂದು ಇದನ್ನು ಅಷ್ಟೇ. ನಾನು ಇವಾಗ ಪ್ರೇಮ್ ಸರ್ ಹತ್ರ ಮಾತಾಡ್ಬೇಕಾದ್ರೆ, ನಿರಂಜನ್ ಹತ್ರ ಮಾತಾಡ್ಬೇಕಾದ್ರೆ, ಪ್ರತಿಯೊಬ್ಬರ ಹತ್ರನೂ ತುಂಬ ಕಟ್ಟುನಿಟ್ಟಾಗಿ ಹಿಂಗೆ ಇರಬೇಕು, ಹಿಂಗೆ ಆಗಬೇಕು, ಹಿಂಗಾಗತ್ತಾ ಇಲ್ವಾ. ಯಾಕಂದರೆ ಫಸ್ಟ್ ಟೈಮ್ ಪ್ರೊಡ್ಯೂಸರಾಗಿ ಬರಬೇಕಾದ್ರೆ kannada ಇಂಡಸ್ಟ್ರಿಯಲ್ಲಿ ನಾನು ಇವಾಗ ಆಲ್ಮೋಸ್ಟ್ kannada ಇಂಡಸ್ಟ್ರಿ ಒಂದು ಹದ್ ಇಪ್ಪತ್ತು ವರ್ಷದಿಂದ ಎಲ್ಲ ಮೂವೀಸು ನೋಡ್ಕೊಂಡು ಬರ್ತಾ ಇದ್ದೀನಿ. ಯೂಶಲಿ ನಾನು ನೋಡ್ಬೇಕಂದ್ರೆ ಸೌತ್ ಇಂಡಿಯಾಸ್ ಎಲ್ಲ ಮೂವೀಸು ನೋಡ್ತೀನಿ. ಅದರಲ್ಲಿ ಇವಾಗ ಒಂದು ಕಂಟೆಂಟ್ನ ನಾವು ಸೆಲೆಕ್ಟ್ ಮಾಡ್ಬೇಕಂದ್ರೆ ಅದು ಯಾವ ಥರ ಇದಾಗತ್ತೆ. ಆಮೇಲೆ ಮೇಡಮ್ ಅವ್ರಿಗೆ ಕ ಯಾಕಂದರೆ ಅವಾಗ ಮಾಂತೇಶ್ಗೂ ಇವ್ರಿಗೂ ಒಂದು ಸ್ವಲ್ಪ ಕಮ್ಯುನಿಕೇಷನ್ ಗ್ಯಾಪ್ಸ್ ಇರುತ್ತೆ, ಕೆಲವೊಂದು ಅದನ್ನು ಫಿಲಪ್ ಮಾಡಬೇಕು. ಮತ್ತು ಆ ಟೈಮಲ್ಲಿ ಡೈಲಾಗ್ ರೈಟ್ರು ಮತ್ತು ಸ್ಕ್ರಿಪ್ಟಿಗೆ ಸ್ಕ್ರಿಪ್ಟಿಗೆ ಇಲ್ಲ ಅಂತ ಹೇಳಿದ್ರು ಆರರಿಂದ ಎಂಟು ತಿಂಗಳು ಟೈಮ್ ಕೊಟ್ವಿ. ಯಾಕಂದರೆ ಒಂದು ಸರಿ ನಾವು ಸೆಟ್ಟಿಗೆ ಹೋಗೋದಕ್ಕಿಂತ ಮೊದಲು ಪ್ರತಿಯೊಂದು ಪಿನ್ ಟು ಪಿನ್ ರೆಡಿ ಮಾಡಿ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ಹೋಗೋಣ, ಬೇರೆ ಯಾವ್ಯಾವ ಏನೇನು ಮಾಡ್ತಾ ಇರುತ್ತೆ ಅದೆಲ್ಲ ಬೇಡ ನಮಗೆ. ಬಟ್ ನಮ್ಮದು ಹೋಗ್ತಾ ಇರ್ಬೇಕಾದ್ರೆ ಎಕ್ಸಾಕ್ಟ್ ಪ್ಲ್ಯಾನಲ್ಲಿ ಹೋಗೋಣ, ಈ ಟೈಮಲ್ಲಿ ಇದನ್ನೇ ಮಾಡೋಣ, ಹಿಂಗೆ ಮಾಡೋಣ. ಅದ್ರ ಪ್ರಕಾರ ಮಾಂತೇಶ್ ಆಗಲಿ ನಮ್ಮ ಇಡೀ ಚಿತ್ರತಂಡ ನಮಗೆ ಪ್ರತಿಯೊಂದರಲ್ಲೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದರಲ್ಲಿ ನಿರಂಜನ್ ಆದರೂ ಆಗ್ಬೋದು, ಪ್ರೇಮ್ ಸರ್ ಆದರೂ ಆಗ್ಬೋದು, ಇನ್ಕ್ಲೂಡಿಂಗ್ ರಚನಾ ಮೇಡಮಿಂದ ಹಿಡಿದು ಮತ್ತು ನಮ್ಮ ಟೆಕ್ನಿಷಿಯನ್ನು ರಘು ನಿಡೋಳಿ ಸರು, ನಾಗಭೂಷಣ್, ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ನಮಗೇನಾದ್ರು ಡೈಲಿಂಗ್ ಡೈಲಾಗ್ಸಲ್ಲಿ ಪ್ರಾಬ್ಲಮ್ ಆಯಿತು, ಇವಾಗ ನಾಳೆ ಬೆಳಗ್ಗೆ ನಂಗೆ ಶೂಟಿಂಗಿಗೆ ಸರಿಯಾಗಲಿಲ್ಲ, ಅದನ್ನು ಇವರು ಅವರು ಕೋರ್ಡಿನೇಟ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಕೊಡ್ತಾರೆ. ಆ ಥರ ಪ್ರತಿಯೊಂದು ಸ್ಟೆಪ್ಪಲ್ಲೂ ನಮಗೆ ಪ್ರತಿಯೊಂದು, ಯಾಕೆಂದರೆ ಇವಾಗ kannada ಇಂಡಸ್ಟ್ರಿ ಆಗಲಿ ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರೇ ಒಂದು ಏನೇ ಮಾಡ್ತಾರೆ ಅಂತ ಹೇಳಿದಾಗ ಎಕ್ಸಿ ಎಕ್ಸಿಕ್ಯೂಟ್ ಪ್ಲ್ಯಾನ್ಗಳು ಕರೆಕ್ಟಾಗಿರಲ್ಲ.
ಕೆಲವೊಂದು ಸರಿ ಅದು ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಆಗುತ್ತೆ. ಅದನ್ನ ಏನೂ ಆಗಬಾರ್ದು, ಪ್ರಾಪರಾಗಿ one by one one by one ಕ್ಲೀನಾಗಿ ಸ್ಟೆಪ್ ಮಾಡಿಬಿಟ್ಟು ಪ್ರತಿಯೊಂದು ಟೆಕ್ನಿಷಿಯನಿಂದ ಹಿಡಿದು ಕೋ ಕೋ ಆರ್ಟಿಸ್ಟ್ ಆಗಲಿ ಪ್ರತಿಯೊಂದು ಸಣ್ಣ ಸಣ್ಣ ಪಾತ್ರಗಳನ್ನು ಕರೆಕ್ಟಾಗಿ ಚೂಸ್ ಮಾಡಿ ಅದನ್ನು ಯಾವ ಥರದ ಕಾರ್ಯರೂಪಕ್ಕೆ ತರಬೇಕು ಅದನ್ನು ಕರೆಕ್ಟಾಗಿ ಮಾಡಿದ್ದಾರೆ ಮಹಾಂತೇಶ್ ಅವರು. ಅದಕ್ಕೆ ಗರಿಮಾ ವಸಿಷ್ಠ ಅವರು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟು. ಆ್ಯಕ್ಚುಲಿ ಪ್ರೊಡ್ಯೂಸರ್ಗಳು ಪ್ರತಿದಿನ ಸೆಟ್ಟಿಗೆ ಹೋಗಿ ಏನೇನು ಆಗ್ತಿದೆ ಪ್ರತಿಯೊಬ್ಬರ ಹತ್ರನೂ ಒಡನಾಟ, ಅಲ್ಲಿ ಏನೇನು ಆಗ್ತಾ ಇದೆ ಏನು ಎತ್ತ ಅಂತ ಹೇಳ್ಬಿಟ್ಟು ಅವ್ರು ಪ್ರತಿ ದಿವಸನೂ ಚೆಕ್ ಚೆಕ್ ಮಾಡೋದು ಅಂತ ಹೇಳ್ತಾರೆ. ಬಟ್ ಅವ್ರು ಚೆಕ್ ಮಾಡೋಕೆ ಹೋಗಲ್ಲ, ಆ್ಯಸ್ ಎ ಫ್ರೆಂಡ್ ಥರ ಪ್ರತಿಯೊಬ್ಬರ ಜೊತೆನೂ ಆರಾಮಾಗಿ ಏನೇನು ನಡೀತಿದೆ ಏನು ಅಂತ. ಯಾಕೆಂದರೆ ಅವ್ರಿಗೆ ಇವಾಗ ಕಲಿಯೋ ಆಸೆ ಇದೆ. ಅದನ್ನು ಚೆನ್ನಾಗಿ ನಾವು ಮಾಡಿದ್ವಿ ಅಂದರೆ ಈ ಫಿಲಮ್ ಅವ್ರಿಗೆ ಏನಾದರೂ ಒಂದು ಸರಿ ಇದು ಕ್ಲಿಕ್ ಆಯಿತು ಅಂತ ಹೇಳಿದಾಗ kannada ಇಂಡಸ್ಟ್ರಿಯಲ್ಲಿ ಇಲ್ಲ ಅಂತ ಹೇಳಿದ್ರು ಕಂಟಿನ್ಯೂಸ್ ಇನ್ ಮೂವೀಸ್ಗಳು ಬರ್ತಾ ಇರುತ್ತೆ ಗರಿಮಾ ಅವಿನಾಶ್ ಪ್ರೊಡಕ್ಷನಿಂದ.